ಕಿಚ್ಚ ಸುದೀಪ್ ಅಂದ್ರೆ ಯಾರು? Who can, you know, if there's a person who wants to know what Kichcha Sudeep is. Is he a sportsman? Is he an anchor? Is he an actor, producer? What do you see yourself as?
Kichcha ಅಂತಂದ್ರೆ ಏನಂದರೆ, ನಮಗೆ ಇವಾಗ ನಾನು ಯಾರು ಕೇಳಿದ್ರೆ ನಾನು ಯಾರು, ಬಟ್ ಅದು ಸಿನಿಮಾದ ಒಂದು ಭಾಗ ಸರ್. ಸಿನಿಮಾ ಯಾಕೆ ಇಷ್ಟಪಡ್ತೀವಿ ಅಂದರೆ ಅದರಲ್ಲಿ ಇರುವಂಥ ಒಂದು ಎಂಟರ್ಟೈನ್ಮೆಂಟ್, ಅದರಲ್ಲಿರುವಂಥ ಕಮರ್ಷಿಯಾಲಿಟೀಸ್, ಮಾಸ್ ಎಲಿಮೆಂಟ್ಸ್, ಜನರಿಗೆ ಖುಷಿ ಕೊಡೋಕ್ಕೆ ಆಗೋಂಥದ್ದು ಒಂದು ಕತೆ ಹೇಳೋ ರೀತಿ, ಕತೆ ಹೇಳೋದಲ್ಲಿ ನಾನಾ ರೀತಿಯಾದಲ್ಲಿರ್ಬೋದು. ಅಲ್ಲಿ ಒಂದು ಮಾಸ್ ಎಲಿಮೆಂಟ್ ಅಂತ ಹೇಳಿದಾಗ ನಾವು ಹಾಕೊಳ್ಳೋದೇ ಒಂದು ಅಡ್ರಿನಲಿನ್ ರಶ್ ನಮ್ಮಲ್ಲಿ, ನಮಗೊಂದೊಂದು ವಾವ್ ಮೂಮೆಂಟ್ ಅಂತ ಬಂತು ಅಂತ. So that's what it is and that's what I am. So I am may probably ನಾವಿರೋದೇ ಅದಕ್ಕೋಸ್ಕರ.
So what brought you to Indian Racing Festival? How did you get convinced to become a team owner? And you just spoke of adrenaline. Is it one of the main factor that brought you in?
ಈಗ ನನಗೇನಂತಂದರೆ, ಒಂದು ಸ್ಪೋರ್ಟ್ಸ್ ಅನ್ನೋದು ನಮಗೆ ಯಾವಾಗಲೂ ಇಂಟ್ರೆಸ್ಟ್ ಕೊಟ್ಟಿದ್ದೇ ಹೌದು. ಬಟ್ ಕಾರ್ಸ್ ಅನ್ನೋ ವಿಚಾರದಲ್ಲಿ ನನಗೆ I think ನಾನು I been a car lover. So of course ಈ ಥರ ಕಾರ್ಗಳು ನಮ್ಮ ಹತ್ರ ಇಲ್ದಲೇ ಇರ್ಬೋದು, ಬಟ್ ಕಾರ್ಗಳಿದ್ದಾವೆ, ಸ್ಪೀಡಿಗೆ ಭಾಳ ಖುಷಿ ಕೊಟ್ಟಿದೆ ನನಗೆ. ಸೊ ಆ್ಯಂಡ್ ಇದು ಯಾವುದೋ ಒಂದು ಚಿಕ್ಕ ಡಿಸ್ಕಷನಲ್ಲಿ ಓಪನ್ ಆಯಿತು. I guess it ಒಂದು ಒಳ್ಳೆ ಡಿಸ್ಕಷನಿಂದ ಒಂದು ಒಳ್ಳೆ ಓನರ್ಶಿಪ್ ಕಡೆಗೆ ತಿರುಗಿತು. ನಾವು ಕೂಡ ಇಲ್ಲಿ ಸೇರ್ಪಡೆ ಆಗ್ಬೋದು ಅನ್ನೋ ಒಂದು ಫೀಲ್ ಬಂತು. So I guess that's how it is an association. And of course ಇದುವರೆಗೂ ನಾವು ಬರೀ F1 races ಅಲ್ಲಿ ಇಲ್ಲಿ ನೋಡಿದ್ದೀವಿ, ಟ್ರ್ಯಾಕಲ್ಲಿ ನೋಡಿದ್ದೀವಿ, ದೂರದಲ್ಲಿ ನೋಡಿದ್ದೀವಿ, ಟೆಲಿವಿಷನಲ್ಲಿ ನೋಡಿದ್ದೀವಿ. ಸೊ ಇಲ್ಲಿ ತುಂಬ ಹತ್ತಿರದಿಂದ ಒಂದು ಬೇರೆ ಪೋರ್ಟ್ಫೋಲಿಯೋ ನೋಡೋ ಒಂದು ಅವಕಾಶ. So it's definitely yes from my side.
So you have named it Kichcha'sKingBengaluru. So what does this name mean to you and what is the identity? What do you want to portray through this, if you can just take this?
Kichcha ಅನ್ನೋ ಒಂದು ವರ್ಡ್ ಅದೇ ನನ್ನ ಐಡೆಂಟಿಟಿ. ಯಾಕಂದರೆ ಎಲ್ಲ ಫ್ಯಾನ್ಸ್ಗಳಿಂದ ಬಂದಿರೋದು ಅದೇನೆ. ಒಂದು ಹುಚ್ಚ ಅನ್ನೋ ಸಿನಿಮಾ ಮಾಡಿದಾಗಿಂದ ಇನ್ಫ್ಯಾಕ್ಟ್ ಕಿಚ್ಚ ಅಂತ ಸುದೀಪ್ ಅನ್ನೋದಕ್ಕಿಂತ ಜಾಸ್ತಿ ನನ್ನೊಟ್ಟಿಗೆ ಲಿಂಕ್ ಮಾಡ್ತಾರೆ. ಆ್ಯಂಡ್ that is how ಎಲ್ಲರೂ ನನ್ನ ಕರೆಯೋದು. ಸೊ ಈ ಟೀಮಿಗೆ ಹೆಸರಿಡಬೇಕಾದ್ರೆ ಪ್ರತಿಯೊಬ್ಬರು ಐಡಿಯಾ ಕೊಟ್ಟಿದ್ದೇನಂತಂದರೆ, ಇನ್ನೊಂದು ಹೆಸರು ಹುಡ್ಕೋ ಬದಲು ಇದನ್ನು ಹೇಳಿದ ತಕ್ಷಣ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ ಅದು ನಿಮ್ಮದೇ ಟೀಮ್ ಅಂದ್ಬಿಟ್ಟು, ಅದರಿಂದನೇ ಪ್ರಾರಂಭ ಮಾಡೋಣ ಅಂತ. ಆ್ಯಂಡ್ ಕಿಂಗ್ಸ್ ಅಂತ ಏನಕ್ಕೆ ಅಂತಂದರೆ, ಒಂದು ಇಲ್ಲಿ ಅಗೇನ್ ಪ್ರೀತಿಯಿಂದ ಇಲ್ಲಿ ಬಾದ್ಶಾ ಅಂತ ಕರೀತಾರೆ, which again is a king, emperor. But king ಅಂತ ಬಂದಾಗ ಏನಾಗುತ್ತೆ, ನನ್ನ ಟೀಮ್ ಕಿಂಗ್ಸ್ ಆಗಿರಬೇಕು, ಒಂದು ಆಸೆ, ಗೆಲ್ಲಬೇಕು, ಅವ್ರು ರಾಜರ ಥರ ಇರಬೇಕು ಅನ್ನೋದು. ಸೊ ಕಿಚ್ಚಾಸ್ ಕಿಂಗ್ಸ್. ಆ್ಯಂಡ್ ಬೆಂಗಳೂರು ಅನ್ನೋದು ನಮ್ಮ ಊರು, ನಮ್ಮ ರಾಜ್ಯದ ಒಂದು ಪ್ರಮುಖ ಒಂದು ಊರು, ಕ್ಯಾಪಿಟಲ್. ಪ್ಲಸ್ ಬೇರೆ ಬೇರೆ ವರ್ಗದಲ್ಲಿ ನೀವು IPL ಇರ್ಬೋದು, ಕಬಡ್ಡಿ ಇರ್ಬೋದು, ಅದನ್ನೆಲ್ಲ ನೋಡಿದಾಗ ಅವರವರು ಬೆಂಗಳೂರು ಅಂತ ಟೀಮ್ ಬರ್ಬೇಕಾದ್ರೆ ಖುಷಿ ಆಗೋದು ನಮಗೆ. ಆ್ಯಂಡ್ ನಾನು ಯಾವತ್ತೂ ಅಂದ್ಕೊಂಡಿರಲ್ಲ ನಮ್ಮ ಟೀಮಲ್ಲೂ ಒಂದು ಸೇರ್ಪಡೆ ಆಗಿ ಒಂದು ದಿವಸ ಇಂಥ ಒಂದು ದೊಡ್ಡ ಮಟ್ಟಕ್ಕೆ ಬರುತ್ತೆ ಅಂದ್ಬಿಟ್ಟು. So I am very happy it is Kichcha'sKingBengaluru.
So South India has a good base of engineering skills and sportsmen. So Nim team ಮೂಲಕ, are you expecting it to even boost that, let's say the number of talents which can come in from South India? Would that be one of the possibility that you expect?
ನಮ್ಮ ಬಾಗಿಲು ತೆಗೆದ್ರೆ ಕಾಣಿಸೋದು ನಮಗೆ ಬರೀ ಕ್ರಿಕೆಟ್ ಇಲ್ಲ ಅಂದರೆ ಬೇರೆ ಸ್ಪೋರ್ಟ್ಸ್ಗಳು. ಇದೆಲ್ಲ ನಾವು ಟಿವಿಯಲ್ಲಿ ನೋಡಿರ್ಬೋದು ಕೆಲವರು. They are not, ಈ ಹತ್ರದಿಂದ ನೋಡೋ ಅವಕಾಶನೂ ಸಿಕ್ಕಿಲ್ಲ. ಆ್ಯಂಡ್ ಎಷ್ಟೋ ಜನಕ್ಕೆ ಇರುತ್ತೆ, ಇದನ್ನು ಮುಟ್ಟಬೇಕು, ಇದನ್ನು ನೋಡಬೇಕು, ಇದ್ರದ್ದು ಹೇಗೆ ಇದು, how does this operate ಅನ್ನೋದು. I think ಎಲ್ಲರಿಗೂ ಒಂದು ಇದು ಹತ್ರದಿಂದ, ಇನ್ಫ್ಯಾಕ್ಟ್ ನಮಗೂ ಓನರ್ ಆಗಿ ಹತ್ರದಿಂದ ನೋಡೋ ಒಂದು ಅವಕಾಶ ಇದು. ನಾವು ನೋಡಿಲ್ವಲ್ಲ ಹೇಗೆ ನಡೆಯುತ್ತೆ, ಏನಾಗುತ್ತೆ ಅಂದ್ಬಿಟ್ಟು ಅಂತ. ಸೌಂಡ್ ಕೇಳಿದ್ದೀವಿ ಕಾರ್ಗಳ್ದು, ಇನ್ನೊಂದು ಮಾಡಿದ್ದೀವಿ. ಸೊ ನನ್ನ ಪ್ರಕಾರ ಪ್ರತಿಯೊಂದು ಒಂದು ಚಿಕ್ಕದ್ರಲ್ಲೇ ಸ್ಟಾರ್ಟ್ ಆಗಿ ಒಂದು ದೊಡ್ಡ ಕಲ್ಚರ್ ಆಗೋದು ಆಮೇಲೆ. ಸೊ ಆ ಕಲ್ಚರ್ ಇಲ್ಲೂ ಬರಲಿ, because especially ಇಂಥ ರೇಸಿಂಗಲ್ಲಿ ಏನಾಗುತ್ತೆ, as you rightfully said, ಎಂಜಿನಿಯರಿಂಗಿಂದ ಹಿಡಿದು ಎಷ್ಟೋ ಜನಕ್ಕೆ it's is something a study, ಹೇಗೆ ನಡೆಯುತ್ತಿದ್ದು, ಹೇಗೆ ಆಗುತ್ತಿದ್ದು ಅನ್ನೋದಕ್ಕೆ. I think ಅಂತ ಅವರೆಲ್ಲರಿಗೂ ಒಂದು ಅವಕಾಶ, ನಮಗೂ ಅವಕಾಶ ಇದೆ.
ಸೊ ಬೆಂಗಳೂರಿಗೆ ಒಂದು ಈವೆಂಟ್ ಬರೋ ಅವಶ್ಯಕ, there's an opportunity for it to come next year. So how do you think you will be able to attract a fan base, move it from your fan base to the motorsport fan base?
Fantastic, fantastic, I love it, because coming ಇಯರಲ್ಲಿ ಆಗುತ್ತೆ. ಅಂದರೆ ಬೆಂಗಳೂರಲ್ಲಿ ನಡೆದ್ರೆ ನಮಗೂ ಅಷ್ಟೇ ಖುಷಿ, ಯಾಕಂದರೆ ನಮ್ಮೂರಲ್ಲಿ ಒಂದು ನಡಿಬೇಕಲ್ಲ ರೇಸು. ಬೇರೆ ಕಡೆ ಎಲ್ಲ ಕಡೆ ನಡೆಯುತ್ತೆ, ಯಾಕೆ ನಮ್ಮಲ್ಲಿ ಇನ್ನೂ ಟ್ರ್ಯಾಕ್ ರೆಡಿ ಆಗಿಲ್ಲ. ಬಟ್ ಮುಂದಿನ ವರ್ಷ ಟ್ರ್ಯಾಕ್ ರೆಡಿ ಇರೋದ್ರಿಂದ ಬೆಂಗಳೂರಲ್ಲಿ ನಡೆಸೋದಕ್ಕೆ ಖುಷಿ. ನಮ್ಮ ಜನ ಎಲ್ಲ ನಿಂತಿರಬೇಕು, ನಮ್ಮ ಕ್ರೌಡ್ ಬರಬೇಕು, ಆ ಒಂದು ರೋರ್ ನಮ್ಮಲ್ಲೂ ಕೇಳಬೇಕು ನಮ್ಮ ಕಾರ್ಗಳಿಗೆ ಅಂತ ಒಂದು ಆಸೆ.
Anything else that you want to mention about the event?
Yes sir, it's I think ನಮಗೆ ಹೊಸದಿದು. ಅಂದರೆ ನಮಗೆ ಈಗ ಫಸ್ಟ್ ಆಫ್ ಆಲ್ ಇದನ್ನು ಇಷ್ಟು ಹತ್ರದಿಂದ ಒಂದು ನೋಡ್ಬೋದು. ಈ ಸ್ಪೋರ್ಟ್ನ ಬರೀ ದೂರದಿಂದ ನೋಡಿದ್ವಿ ನಾವು ಹೇಳಿದಾಗೆ. ಸೊ ಇದು ಬರೀ ಈಗ ಬಿಸ್ನೆಸ್ ಆಗಲಿ ಅಥವಾ ಕಮರ್ಷಿಯಾಲಿಟೀಸ್ ಆಗಲಿ, ಇದರಲ್ಲಿ ವ್ಯವಹಾರ, ಇದು ಈ ವ್ಯವಹಾರದ ಪಾರ್ಟ್ ಆಗಲಿ, ಅದಕ್ಕೆ ನನ್ನ ಟೀಮ್ ಇದೆ ತೊಗೊಂಡು ಕೇರ್ ತೊಗೊಳಕ್ಕೆ. ನನಗೆ ಮೋರ್ ನಾನು ಟೀಮ್ ಓನ್ ಮಾಡ್ತಾಯಿದ್ರು ಕೂಡ ನನಗೊಂದು ಒಬ್ಬ ಪ್ರೇಕ್ಷಕನಾಗಿ ಇದನ್ನು ನೋಡೋಕೆ ಆಸೆ ಇದೆ. ಈಗ ತುಂಬ ಹತ್ತಿರದಿಂದ ನಮ್ಮ ಡ್ರೈವರ್ಸ್ ಒಟ್ಟಿಗೆ ಮಾತಾಡಿ, ನಮ್ಮ ಟೀಮ್ ಒಟ್ಟಿಗೆ ಮಿಂಗಲ್ ಆಗಿ, ಅದೊಂದು ಇರುತ್ತಲ್ಲ, ಗೆಲ್ಲಬೇಕು, ಸೋಲ್ಬೇಕು, ಏಳಬೇಕು, ಪ್ರತಿಯೊಂದರಲ್ಲೂ ಒಂದು ಭಾಗಿಯಾಗೋದು ಒಂದು ಬೇರೆನೇ ಅಲ್ಲ. ಸುಮ್ಮನೆ ಸುಮ್ಮನೆ ಹೋಗಿ ಒಂದು ಟಿಕೆಟ್ ಕೊಟ್ಟು ನೋಡೋದಕ್ಕೂ ನಮ್ಮದೊಂದು ಟೀಮ್ ಇದೆ, ಹೇಗಾಗುತ್ತೆ, ಸ್ಟ್ರಾಟಜಿ ಹೇಗೆ ಮಾಡ್ತಾರೆ ಇವರು. ಈಗ ನಾನು ಹೇಳಿದಾಗೆ ಕ್ರಿಕೆಟ್ ಏನಾರು ಆದರೆ ಅದರಲ್ಲಿ ಮಾತಾಡ್ಬೋದು ನಾವು, ಇದರಲ್ಲಿ ನಮಗಿನ್ನೂ ಅಷ್ಟು ನಾಲೆಜ್ ಇಲ್ಲ. But I would like to be a part of the team which discusses, strategizes. We don't need to talk talk, we just can be a viewer and learn also. This is new to us. ಹೇಗೆ ಅವ್ರ ಮೈಂಡ್ ಸೆಟ್ ಓಡುತ್ತೆ, ಆ ಸ್ಪೀಡಲ್ಲಿ ಇರ್ತಾರಲ್ಲ ಅವರೆಲ್ಲ ಹೇಗೆ, ಯಾಕಂದ್ರೆ ಚೂರು ಹೆಚ್ಚು ಕಮ್ಮಿ ಆದ್ರೆ ಹೋಗ್ಬಿಡ್ತಾರೆ ಎಲ್ಲರೂ ಇಲ್ಲಿ. ಅಂಥದ್ರಲ್ಲಿ ಅವರೆಲ್ಲ ಹೇಗೆ ಆಪ್ರೇಟ್ ಮಾಡ್ತಾರೆ. I think I am very curious and I am very happy and I really want know.
In the world, there are about 2 Indians and who are from Bengaluru who are on the world map competing in top levels like F2 and even in the saloon car. So would Mr. Sudeep Kichcha be happy if there is another person from his own team, going into such sport in the coming future, probably in the next 3-4 years? Formula 4 in the graduate ಆಗಿ ಅಲ್ಲಿ ಹೋದ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ?
100%.
ಅಲ್ಲ, ನಮ್ಮಲ್ಲಿರೋರೊಬ್ಬರು ಹೋಗಿ ಏನು ಅಚೀವ್ ಮಾಡ್ತಾರೆ ಅಂದರೆ ಖುಷಿನೇ ಅಲ್ವಾ? ಯಾಕಂದರೆ ಸಿ, ಅದು ಅವ್ರ ಕನಸು, ನಮ್ಮದಲ್ಲ. ಅವರ ಕನಸಲ್ಲಿ, ಅವ್ರ ಕನಸಲ್ಲಿ ಅಥವಾ ಅವ್ರು ಹೋಗಬೇಕು ಅಂತ ಇರೋ ದಾರಿಯಲ್ಲಿ ನಾವು ಒಂದು ಭಾಗಿಯಾಗಿದ್ದೀವಿ, ಒಂದು ಯಾವುದೋ ಒಂದು ಎನ್ಕರೇಜ್ಮೆಂಟ್ ಆಗಿದ್ದೀವಿ ಅಂದರೆ I think I'll be very happy, because by the end of the day ಇಲ್ಲಿ ನಮ್ಮ ಮಧ್ಯೆ ಇದ್ದು ಇಲ್ಲಿಂದ ಹೋಗಿ ಅವರು ಎಲ್ಲಿ ತಲುಪಬೇಕು ಅಂತ ಅವ್ರು ತಲುಪಿದ್ರು ಅಂತ ಬಂದಾಗ ಅದು ನೋಡೋದಕ್ಕೆ ಖುಷಿ ಅಲ್ವ ನಮಗೆ? I'll be very happy.
So you've served your purpose.
Yes, see, we are here. For me, I am here because of the sports, sir. I am here. But they are all there because of their dream. This is their life. This is their passion. And that's all we can do, no? We can own the team, but they have to achieve. They have to reach. Car ತೊಗೊಂಡ್ಬೋದು ಅಷ್ಟೇ ಸರ್, ನಾವು ಓಡಿಸಿ ಅಲ್ಲಿಗೆ ರೀಚ್ ಮಾಡಿಸೋದು ಅವರೇ ಅಲ್ವಾ? ಆಗಸ್ಟ್ 16ನೇ ತಾರೀಕು ಈ ರೇಸಿಂಗ್ ಸ್ಟಾರ್ಟ್ ಆಗುತ್ತೆ, IRF Indian Racing Festival. And ಇದು ಬಹಳ ಸುಲಭ ಅಲ್ಲ ನಡೆಸೋದಕ್ಕೆ. ಆ್ಯಂಡ್ ಇದು ಇಲ್ಲಿ ಬರ್ತಾ ಇದೆ ಅಂದರೆ ಬಹಳ ಒಂದು ಖುಷಿ ಇದೆ, ಹೆಮ್ಮೆ ಇದೆ. ಪ್ರತಿಯೊಬ್ಬರು ನೀವೆಲ್ಲರೂ ಬಂದು ಅದು ನೋಡಬೇಕು ಅನ್ನೋ ಆಸೆ, ನೀವೆಲ್ಲರೂ ಅಲ್ಲಿ ಇರಬೇಕು ಅನ್ನೋದೊಂದು ಆಸೆ ಇದೆ. ಈ ಟೂರ್ನಮೆಂಟ್, ಈ ರೇಸ್ ಇನ್ನಷ್ಟು ದೊಡ್ಡದಾಗಿ ಬೆಳೀಲಿ, ಟೀಮಿಗೆ ಒಳ್ಳೇದಾಗಲಿ, ನಿಮ್ಮೆಲ್ಲರಿಂದ ನಮ್ಮ KKBಗೆ ಒಳ್ಳೇದಾಗಲಿ.